ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಒಳ್ಳೆ ಹೇರ್ ಪ್ಯಾಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಕಾಂತಿಯುಕ್ತವಾದಂಥ ಕೂದಲು, ಹೊಳಪಾದ ಕೂದಲು ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ತಾನೇ? ಹಾಗಿದ್ದರೆ ಈ ರೀತಿಯಾದಂಥ ಇವತ್ತಿನ ಒಂದು ರೆಮಿಡಿಯನ್ನು ನೀವು ಬಳಸಿ, ತುಂಬಾ ಚೆನ್ನಾಗಿದೆ ಇದು. ಹೇರ್ ಗ್ರೋತಿಗೆ ಕಾಂತಿಯುಕ್ತವಾದ ಕೂದಲನ್ನಾಗಿ ಈ ಒಂದು ಬೆಂಡೆಕಾಯಿ ಮಾಡುತ್ತೆ. ಬೆಂಡೆಕಾಯಿ ಅಂತ ಆಶ್ಚರ್ಯ ಪಡಬೇಡಿ, ಬೆಂಡೆಕಾಯಿ ಇದೆಯಲ್ಲ, ಆ ಸ್ಕಿನ್ನಿಗಾಯಿತು, ಕೂದಲಿನ ಬೆಳವಣಿಗೆಗಾಯಿತು, ಕೂದಲು ಹೊಳಪಿಗಾಯಿತು, ತುಂಬಾ ಪ್ರಯೋಜನಕಾರಿಯಾಗಿದೆ. ಹಾಗಾಗಿ ಇದನ್ನು ನೀವು ಬಳಸಿ, ಒಂದು ಸಲ ಅಪ್ಲೈ ಮಾಡಿ ನೋಡಿ, ಎಷ್ಟೊಂದು ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ.
ಇಲ್ಲಿ ನೋಡಿ, ಇಲ್ಲೊಂದು ಎಕ್ಸಸೈಸ್ನ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಎರಡೂ ಕೈಗಳನ್ನು ರಬ್ ಮಾಡೋದ್ರಿಂದ ಕೂದಲು ಗ್ರೋತ್ ಏನಿದೆ ಚೆನ್ನಾಗಿರುತ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಯಾಕೆ ಅಂತ ನಾ ಹೇಳ್ತೀನಿ. ಕೂದಲಿನ ಬೆರಳುಗಳಿರೋ ವಿಟಮಿನ್ ಸಿ ಅಂಶ ಕಾಲ್ಜನ್ ಅನ್ನು ಉತ್ಪಾದನೆ ಮಾಡುತ್ತೆ. ಹಾಗಾಗಿ ಈ ಎಕ್ಸಸೈಸ್ನ ಯಾವಾಗಲೂ ಮಾಡಿ, ಗ್ರೋತ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಇದನ್ನು ಏನು ಮಾಡುತ್ತೆ, ಕೂದಲು ಬಲಪಡಿಸೋಕ್ಕೆ ಸಹಾಯ ಆಗುತ್ತೆ, ಕೂದಲು ಉದ್ದವಾಗಿ ಬೆಳೆಯುತ್ತೆ ಮತ್ತು ಕಂಡ್ ಕ್ರಮೇಣ ಒಡೆಯುವಿಕೆ ಏನಿರುತ್ತೆ, ಸ್ಲಿಟ್ ಹೇರ್ಸ್ ಇದೆ, ಕಮ್ಮಿ ಆಗುತ್ತೆ, ಉದುರುವಿಕೆ ಸಹಿತ ಕಮ್ಮಿ ಆಗುತ್ತೆ. ಹಾಗಾಗಿ ಈ ಎಕ್ಸಸೈಸನ್ನು ಮಾಡಿ ಅಂತ ಹೇಳ್ತಾರೆ. ಅದರಲ್ಲಿ ಬಿಡುಗಡೆಯಾದ ಅಂಶ ಕೂದಲನ್ನು ಬೆಳವಣಿಗೆಗೆ ಸಹಾಯ ಮಾಡುತ್ತೆ, ಇಷ್ಟೇ. ಆದರೆ ಈ ಒಂದು ಬೆಳವಣಿಗೆ, ಈ ಒಂದು ಅಂಶ ಏನಿದೆ ಅದು ಈ ಒಂದು ತರಕಾರಿ ಒಳಗಿದೆ, ಬೆಂಡೆಕಾಯಲ್ಲಿದೆ. ಅದನ್ನು ಹೆಚ್ಚೆಚ್ಚಿಗೆ ಉಪಯೋಗ ಮಾಡೋದ್ರಿಂದ ಆಹಾರದಲ್ಲಿ ಕೂದಲಿನ ಬೆಳ ಬೇಕಾಗಿರುವಂಥ ಅಂಶ ಸಹಿತ ಸಿಗುತ್ತೆ.
ಇವಾಗ ನಾನು ಬಾರ್ಲಿ ಅಕ್ಕಿ ತಗೊಳ್ತಾ ಇದ್ದೀನಿ. ಎಲ್ಲ ಕಡೆ ಕೂಡ ಅಂಗಡಿಯಲ್ಲಿ ಇದು ಸಿಗುತ್ತೆ. ಈ ಅಕ್ಕಿಯಲ್ಲಿ ಸಹಿತ ವಿಟಮಿನ್ ಇ ಅಂಶ ಇದೆ ಮತ್ತು ಐರನ್, ಕಾಪರ್ ಇದೆ. ಹೀಗೆ ಹಾಕ್ಕೊಂಡು ಏನು ಮಾಡುತ್ತೆ, ಹೇರ್ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ. ಇದನ್ನು ನಾವು ಆಹಾರದಲ್ಲಿ ಬಳಸಬೇಕು, ಜೊತೆಗೆ ಕೂದಲಿಗೆ ಅಪ್ಲೈ ಮಾಡೋದಕ್ಕೋಸ್ಕರ ಬಳಸೋದನ್ನು ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ತಂದು ಹುರಿದು ಸ್ಟೋರ್ ಮಾಡಿ ಇಟ್ಕೋಬಹುದು ನೀವು. ಫಸ್ಟು ನಾನು ಹುರ್ಕೊಳ್ತಾ ಇದ್ದೀನಿ. ಇದು ಹುರ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನೈಸ್ ಪುಡಿ ಅಂತೂ ಆಗೋದಿಲ್ಲ, ಇದು ಸಣ್ಣ ರವೆ ರೀತಿಯಲ್ಲಿ ಬರುತ್ತೆ, ಚಿರೋಟಿ ರವೆ ರೀತಿಯಲ್ಲಿ ಬರುತ್ತೆ. ಅದನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಗಂಜಿ ಕೂಡ ನಾವು ಮಾಡ್ಕೋಬೋದು. ಜಾಸ್ತಿ ಮಾಡಿಟ್ಟರೆ ನೀವು ತಲೆ ಕೂಡ ಅಪ್ಲೈ ಮಾ ಸಹಿತ ಮಾಡ್ಬೋದು. ನೋಡಿ, ಇವಾಗ ನಾನು ಪುಡಿ ಮಾಡಿ ಇಟ್ಕೊಂಡು ಆಗಿದೆ. ಇದಂತೂ ಹೇರ್ ಗ್ರೋತಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಯಾಕಂದರೆ ಪ್ರಾಚೀನ ಕಾಲದಿಂದನೂ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಕೆಲವೊಂದು ದೇಶಗಳು. ಇವಾಗ ನಂಗೆ ಗೊತ್ತಿಲ್ಲ ಅದು ಯಾವ ರೀತಿ ಯೂಸ್ ಮಾಡ್ತಾರೆ, ಆದರೆ ಬೆನಿಫಿಟ್ ಅಂತೂ ತುಂಬಾ ಜಾಸ್ತಿ ಇದೆ. ಹಳೆ ಕಾಲದಿಂದನೂ ಈ ರೀತಿಯಾಗಿ ಅಡುಗೆಯಲ್ಲಿ ಯೂಸ್ ಮಾಡ್ಕೊಳ್ತಾಯಿದ್ರು ಮತ್ತು ಕೂದಲಿಗೂ ಸ್ಕಿನ್ನಿಗೂ ಅಪ್ಲೈ ಮಾಡ್ತಾಯಿದ್ರು. ಇವಾಗ ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ನಾನು ನೆನೆಸಿರುವ ಅಗಸೆ ಬೀಜಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಸ್ಪೂನು ಅಗಸೆ ಬೀಜನ ನೆನೆಸಿಟ್ಟಿದ್ದೆ. ಒನ್ ಅವರ್ಗಿಂತ ಮುಂಚೆ ನೆನೆಸಿಟ್ರು ಸಾಕು, ಇಲ್ಲಾಂದರೆ ಒಂದಿನ ಮುಂಚೆ ನೆನೆಸಿಟ್ರು ಓಕೆ. ಅದಾದ ನಂತರ ಒಂದು ಎರಡು ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಬಾರ್ಲಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಎರಡೂ ಚೆನ್ನಾಗಿ ಕುದಿಬೇಕು. ಕುದ್ದಾದ ನಂತರ ಸ್ವಲ್ಪ ಗಂಜಿ ರೀತಿಯಲ್ಲಿ ಬರುತ್ತೆ. ಇವಾಗ ನಾನು ನೆನೆಸಿ ಮೊದಲೇ ಹೆಚ್ಚಿಟ್ಕೊಂಡಿರುವಂತಹ ಈ ಬೆಂಡೆಕಾಯಿ ಏನಿದೆ ಅದು ಲೋಳೆ ಬಿಟ್ಟಾಗಿದೆ. ಬಟ್ಟೆಲಿ ಇದನ್ನು ಸೋಸ್ಕೋಬೇಕಾಗತ್ತೆ. ಬಟ್ಟೆಲಿ ಸೋಸ್ಕೊಂಡಾದ ನಂತರ
ಇದು ಈ ರೀತಿಯಾಗಿ ಆಗಿದೆ. ತುಂಬ ಚೆನ್ನಾಗಿ ಆ ಲೋಳೆ ಬಿಟ್ಕೊಳ್ಳುತ್ತೆ. ಹತ್ತು ನಿಮಿಷ ಇದನ್ನು ಗಿವುಚಿ ಹಾಗೆ ಬಿಟ್ಬಿಟ್ರೆ ಚೆನ್ನಾಗಿ ಲೋಳೆ ಅಂಶ ಬಿಟ್ಟಿರುತ್ತೆ. ಬೆಂಡೆಕಾಯಲ್ಲಿ ವಿಟಮಿನ್ ಇ, ಸಿ ಮತ್ತು ಕೆ ಅಂಶ ಇದೆ. ಕಾಪರ್, ಮ್ಯಾಗ್ನೀಸಿಯಂ, ಐರನ್ ಕೂಡ ಇದೆ. ಇದೇನು ಮಾಡುತ್ತೆ, ಕೂದಲು ಬೆಳವಣಿಗೆಗಲ್ದಿತಿ ಮಕ್ಕಳಿಗೂ ಸಹಿತ ಬುದ್ಧಿ ಶಕ್ತಿಗೂ ಸಹಿತ ಕಾರಣ ಆಗುತ್ತೆ. ಅದಕ್ಕೆ ನೋಡಿ ಮಕ್ಕಳಿಗೆ ಚೆನ್ನಾಗಿ ಕೊಡಬೇಕು ಬೆಂಡೆಕಾಯಿ ಅಂತ ಹೇಳ್ತಾರೆ. ಇವಾಗಿನಿಂದನೇ ತಿನ್ನಿಸ್ತಾ ಹೋದರೆ ಮಕ್ಕಳಿಗಾಯಿತು ಹೇರ್ ಗ್ರೋತ್ ಏನಿದೆ ತುಂಬಾ ಚೆನ್ನಾಗಾಗುತ್ತೆ. ನಮ್ಮ ಥರ ಮಧ್ಯದಲ್ಲಿ ಬಂದು ತುಂಬ ಪ್ರಾಬ್ಲಮ್ ಅನುಭವಿಸ್ತಿಲ್ಲ, ಆ ಥರ ಆಗೋದಿಲ್ಲ. ಅವ್ರ ಗ್ರೋತು ಮೊದಲಿಂದ ಚೆನ್ನಾಗಿ ಮಾಡ್ಕೊಳ್ತಾ ಈ ರೀತಿ ಅಪ್ಲೈ ಮಾಡ್ತಾ ಹೋದರೆ ಅವ್ರ ಗ್ರೋತ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಬೆಂಡೆಕಾಯಿನ ಆದಷ್ಟು ಮಕ್ಕಳಿಗೆ ಆಹಾರದಲ್ಲಿ ಕೊಡ್ತಾ ಹೋಗಿ. ಇವಾಗ ನಾನು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಗಂಜಿ ಏನು ರೆಡಿ ಮಾಡ್ಕೊಂಡಿದ್ನಲ್ಲ, ಅಗಸೆ ಮತ್ತು ಬಾರ್ಲಿ ಅಕ್ಕಿ ಹಾಕಿ ಇದನ್ನು ಅದನ್ನು ಇವಾಗ ಹಿಂಡ್ಕೊಳ್ತಾ ಇದ್ದೀನಿ ಬಟ್ಟೆಯಲ್ಲಿ. ಈ ರೀತಿಯಾಗಿ ಲೋಳೆ ಅಂಶ ನೀವು ಕೈಯಲ್ಲಿ ಸ್ವಲ್ಪ ಗಿವುಚ್ಕೊಂಡು ಗಂಜಿಯನ್ನು ಆಮೇಲೆ ಬಟ್ಟೆಯಲ್ಲಿ ಸೋಸಿ, ಅದರಿಂದ ಏನಾಗುತ್ತೆ, ಗಂಜಿ ಅಂಶ ಜಾಸ್ತಿ ಬ ಸಿಗುತ್ತೆ ನಿಮಗೆ, ಲೋಳೆ ಅಂಶ ಜಾಸ್ತಿ ಸಿಗುತ್ತೆ. ಆ ಲೋಳೆ ಅಂಶನೇ ನಮಗೆ ಕೂದಲನ್ನ ಕಾಂತಿಯುಕ್ತವಾಗಿ ಮಾಡೋದು, ಹೊಳಪಿಂದ ಕೂಡಿರೋ ಹಾಗೆ ಮಾಡೋದು. ಇದನ್ನು ಅಪ್ಲೈ ಮಾಡಿದರೆ ನಲವತ್ತೈದು ನಿಮಿಷಕ್ಕೆ ತಲೆ ವಾಶ್ ಮಾಡಿಬಿಡಿ, ಒನ್ ಅವರ್ ಸಹ ಬೇಕಾದಷ್ಟಾಗುತ್ತೆ. ಅದಕ್ಕಿಂತ ಹೆಚ್ಚಿಗೆ ನೀವು ಇಟ್ಟಿದ್ದೇ ಆದಲ್ಲಿ ಸ್ವಲ್ಪ ಕೋಲ್ಡ್ ಆಗೋ ರೀತಿಯಲ್ಲಿ ಇದೆ ಇದು. ಅಂದರೆ ದೇಹಕ್ಕೆ ತುಂಬ ತಂಪಿದು. ನೋಡಿ ಯಾವ ರೀತಿಯಾಗಿ ಲೋಳೆ ರೆಡಿಯಾಗಿದೆ ಅಂತ ಹೇಳ್ಕೊಂಡು ಎರಡೂ ಕೂಡ ಬೆಂಡೆಕಾಯಿ ಲೋಳೆ ಮತ್ತು ಇದು ಗಂಜಿಯ ಲೋಳೆ ಎರಡನ್ನೂ ಈ ರೀತಿ ಚೆನ್ನಾಗಿ ಬೀಟ್ ಮಾಡಬೇಕಾಗತ್ತೆ ನೀವು. ಅದೆರಡು ಮಿಕ್ಸ್ ಆದ ನಂತರ ನೀವು ತಲೆಗೆ ಅಪ್ಲೈ ಮಾಡಿ. ಒನ್ ಅವರ್ಗಿಂತ ಜಾಸ್ತಿ ಇಟ್ಕೊಳ್ಳಿಕ್ಕೆ ಹೋಗಲೇಬೇಡಿ, ಇದು ತುಂಬಾ ತಂಪು. ಹಾಗಾಗಿ ನಾನು ಒಂದು ಲೋಟದಷ್ಟು ನೀರು ಹಾಕಿದ್ದೆ, ಅರ್ಧ ಲೋಟದಷ್ಟು ಗಂಜಿ ರೆಡಿ ಮಾಡ್ಕೊಂಡಿದ್ದೀನಿ. ಯಾವಾಗ ನಾವು ದಪ್ಪವಾದ ಗಂಜಿ ಮಾಡ್ಕೊಟ್ಕೊಟ್ಟಿರ್ತೀವೋ ಆವಾಗ ಲಾಭಾಂಶ ಜಾಸ್ತಿ ಇರುತ್ತೆ. ಯಾಕಂದರೆ ತಲೆ ಮೇಲೆ ನೆತ್ತಿ ಭಾಗದಲ್ಲಿ ಅದು ನಿಲ್ಲಬೇಕು. ಇದು ಸ್ವಲ್ಪ ಲೋಳೆ ಅಂಶ ಇರೋದ್ರಿಂದ ಸ್ವಲ್ಪ ಜಾರುತ್ತೆ ಕೂದಲಲ್ಲಿ. ಅದನ್ನು ಅಂದರೆ ಹಣೆ ಭಾಗದಲ್ಲಿ, ಕುತ್ತಿಗೆ ಭಾಗದಲ್ಲಿ ಸ್ವಲ್ಪ ಬರಬಹುದು. ಇದು ತುಂಬ ಲೋಳೆ ಅಂಶ ಚೆನ್ನಾಗಿರುತ್ತೆ. ಈ ಲೋಳೆನ ಅಪ್ಲೈ ಮಾಡಿ ನಿಜವಾಗ್ಲೂ ಕೂದಲು ಸೊಂಪಾಗಿ ಬೆಳೆಯುತ್ತೆ. ಸ್ಲಿಟ್ ಹೇರ್ಸು, ಬ್ರೌನ್ ಹೇರ್ಸ್ ಏನಿದೆ ಕಮ್ಮಿ ಆಗ್ತಾ ಬರುತ್ತೆ. ಕೇವಲ ಹೇರ್ ಡೈ ಹಚ್ಚೋದ್ರಿಂದ ನಮಗೇನೂ ಆಗ ಪ್ರಯೋಜನ ಆಗಲ್ಲ. ಹೇರ್ ಮಾಸ್ಕ್, ಹೇರ್ ಪ್ಯಾಕ್ಗಳನ್ನು ಹಚ್ಚುತ್ತಾ ಬನ್ನಿ. ಕೂದಲಲ್ಲಿ ಹೊಳಪು, ಕೂದಲಲ್ಲಿ ಶಕ್ತಿಯನ್ನು ನೀಡಿ. ಆವಾಗ ಕೂದಲು ತಾನಾಗೆ ಅದರ ಸಹಜವಾದ ಸ್ಥಿತಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾನು ಇಲ್ಲಿವರೆಗೂ ಹೇಳ್ಕೊಟ್ಟಿರುವಂಥ ಹೇರ್ ಪ್ಯಾಕ್ಗಳು ತುಂಬಾ ಇದ್ದಾವೆ. ಒಂದೊಂದು ಒಂದೊಂದು ಬೆನಿಫಿಟನ್ನು ಕೊಡ್ತಾ ಹೋಗುತ್ತೆ. ಯಾಕಂದರೆ ಕೂದಲುಗಳು ಬೇರೆ ಬೇರೆ ರೀತಿಯಾಗಿದ್ದಾವೆ. ಎಲ್ಲ ಕೂದಲುಗಳಿಗೂ ಒಂದೇ ರೀತಿಯಾದಂಥ ರಿಸಲ್ಟ್ ಬರೋದಿಲ್ಲ. ಎಲ್ಲ ರೀತಿಯಾದ ಹೇರ್ ಮಾಸ್ಕ್ಗಳನ್ನು ನೀವು ಬಳಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾದ ಹೇರ್ ಪ್ಯಾಕ್ ನನಗೆ ಸೂಟ್ ಆಗುತ್ತೆ ಅಂತ ಹೇಳ್ಕೊಂಡು. ಹಾಗೆಯೇ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.